ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಇದಕ್ಕೆ ಮುಂಚೆ ನಾನೊಂದು ವಿಡಿಯೋ ಮಾಡಿದ್ದೆ ನಿಮಗೆ. ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ ವಾರ್ಷಿಕ ಬಡ್ತಿನಲ್ಲಿ ಒಂದು ಕಾಲ್ಪನಿಕ ನೀತಿಯನ್ನು ಜಾರಿ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟ ಆದೇಶವನ್ನು ಹೊರಡಿಸಿತ್ತು ಸ್ನೇಹಿತರೆ. ಅದು ಸುಪ್ರೀಂ ಕೋರ್ಟ್ನ ಆದೇಶ ಆಗಿತ್ತು. ಸೊ ಇದೇ ರೀತಿ ರಾಜ್ಯ ಸರ್ಕಾರಿ ನೌಕರರಿಗೆ ಈ ಆದೇಶ ಅನ್ವಯ ಆಗುತ್ತೆ. ಸೊ ಕೇಂದ್ರ ಸರ್ಕಾರಿ ನೌಕರರಿಗೆ ಈಗ ಆಲ್ರೆಡಿ ಚಾಲ್ತಿಯಲ್ಲಿರ್ತಕ್ಕಂಥ ಈ ಸೌಕರ್ಯ, ಸೊ ಅದನ್ನು ಸುಪ್ರೀಂ ಆದೇಶದ ಹಿನ್ನೆಲೆಯಲ್ಲಿ ರಾಜ್ಯಕ್ಕೂ ಕೂಡ ಅನ್ವಯನ ಮಾಡಲಾಗುತ್ತೆ. ಸೊ ಸರ್ಕಾರಕ್ಕೆ ಈಗ ಒಂದು ಪತ್ರವನ್ನು ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂಥ ಸಿ ಎಸ್ ಷಡಾಕ್ಷರಿ ಅವರು ಬರೆದಿದ್ದರು. ಸೊ ಅದ್ರ ಬಗ್ಗೆ ನಾನು ವಿಡಿಯೋವನ್ನು ತಿಳಿಸ್ಕೊಟ್ಟಿದ್ದೆ, ವಿಡಿಯೋನ ಮಾಡಿದ್ದೆ ಸ್ನೇಹಿತರೆ. ಇದರಲ್ಲಿ ಸುಪ್ರೀಂ ಕೋರ್ಟು ಏನು ಆದೇಶವನ್ನು ಹೊರಡಿಸಿದೆ ಮತ್ತು ಇದು ಇದರಿಂದ ಸರ್ಕಾರಿ ನೌಕರರಿಗೆ ಏನೇನು ಲಾಭ ಸಿಗಲಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ನಾನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಸ್ಪಷ್ಟವು ಈಗ ಸುಪ್ರೀಂ ಕೋರ್ಟ್ನ ಆದೇಶ ಏನಿತ್ತಪ್ಪ ಅಂತಂದರೆ ನೋಡಿ, ವೇತನ ಹೆಚ್ಚಳಕ್ಕೆ ಒಂದು ದಿನ ಮುನ್ನ ನಿವೃತ್ತಿ ಆದವರಿಗೆ ಕಾಲ್ಪನಿಕ ವೇತನ ಬಡ್ತಿಯನ್ನು ಕೊಡಿ ಅಂತ ಮೊದಲನೇ ಆದೇಶ. ಹಾಗೆ ವೇತನ ಹೆಚ್ಚಿಸಿದರೆ ಅದರ ಅನ್ವಯ ನೌಕರನಿಗೆ ಸಿಗಬೇಕಾದ ಪಿಂಚಣಿ ಸೌಲಭ್ಯವನ್ನು ನೀಡಬೇಕು. ಹಾಗೆ ಕಾಲ್ಪನಿಕ ವೇತನ ಬಡ್ತಿ ಕೊಡಬೇಕೆಂಬ ಮದ್ರಾಸ್ ಹೈಕೋರ್ಟ್ ತೀರ್ಪನ್ನು ಇದು ಪುರಸ್ಕೃತಗೊಳಿಸಿದೆ ಸುಪ್ರೀಂ ಕೋರ್ಟ್. ಸೊ ಈ ಆದೇಶ ಪ್ರಶ್ನಿಸಿ ಸಲ್ಲಿಸಲಾಗಿದ್ದ ಅರ್ಜಿಯನ್ನು ವಜಾಗೊಳಿಸಿ ತೀರ್ಪು ನೀಡಿದ್ದ ಸುಪ್ರೀಂ ಕೋರ್ಟ್. ಸೊ ಇದು ಸುಪ್ರೀಂ ಕೋರ್ಟ್ನ ಆದೇಶ ಸ್ನೇಹಿತರೆ. ಅಂದರೆ ವೇತನ ಹೆಚ್ಚಳಕ್ಕೆ ಆದಂತೆ ಅವರ ಪಿಂಚಣಿ ಸೌಲಭ್ಯನೂ ಕೂಡ ನೀಡಬೇಕಾಗುತ್ತೆ. ಅದು ಒಂದು ದಿನ ಮುಂಚಿತವಾಗಿ ಅವರು ನಿವೃತ್ತಿಯನ್ನು ಹೊಂದಿದರೆ ಅವರಿಗೆ ಕಾಲ್ಪನಿಕ ವೇತನ ಬಡ್ತಿಯನ್ನು ಕೊಡಬೇಕಾಗತ್ತೆ ಅಂತ ಇಲ್ಲಿ ಸುಪ್ರೀಂ ಆದೇಶವನ್ನು ಮಾಡಿರ್ತಕ್ಕಂಥದ್ದು ನೋಡಿ. ಎರಡು ಸಾವಿರದ ಇಪ್ಪತ್ತ್ಮೂರರ ಮೇ ಒಂದರಿಂದ ಆದೇಶ ಜಾರಿಗೆ ಬರುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಿಂತ ಹಿಂದೆ ಅನ್ವಯಿಸಲ್ಲ. ಸೊ ಇದನ್ನು ಕೂಡ ಸುಪ್ರೀಂ ಕೋರ್ಟ್ ಇಲ್ಲಿ ಸ್ಪಷ್ಟವಾಗಿ ಮೆನ್ಷನ್ ಮಾಡಿದೆ. ಸೊ ಈಗ ನಿವೃತ್ತಿ ಆಗ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಇದು ಅನ್ವಯಿಸುತ್ತೆ. ಸೊ ಇದರಿಂದ ನೌಕರರಿಗೆ ಏನೇನು ಲಾಭ ಸಿಗಲಿದೆ, ಅನುಕೂಲ ಆಗಲಿದೆ ಅಂತ ನೋಡೋದಾದರೆ ನೋಡಿ, ವಾರ್ಷಿಕ ವೇತನ ಹೆಚ್ಚಳದ ಜೊತೆಗೆ ಪಿಂಚಣಿ ಮೊತ್ತವು ಜಾಸ್ತಿ ಆಗುತ್ತೆ. ನೌಕರರ ಪಿಂಚಣಿ ಲೆಕ್ಕಾಚಾರಕ್ಕಾಗಿಯೇ ಈ ಕಾಲ್ಪನಿಕ ವೇತನ ಬಡ್ತಿಯನ್ನು ನೀಡಲಾಗುತ್ತೆ. ಸೊ ತೃಪ್ತಿದಾಯಕ ಕೆಲಸ ಮತ್ತು ಉತ್ತಮ ನಡವಳಿಕೆ ಪರಿಗಣಿಸಿ ಹೆಚ್ಚಳವನ್ನು ಮಾಡಲಾಗುತ್ತೆ. ಕೇಂದ್ರ ನೌಕರರಿಗೆ ಈಗಾಗಲೇ ಜಾರಿಯಾಗಿದೆ, ರಾಜ್ಯ ನೌಕರರಿಗೂ ಕೂಡ ಇದು ಅನ್ವಯ ಆಗುತ್ತೆ. ಸೊ ಅದಕ್ಕಾಗಿ ಒಂದು ಪತ್ರವನ್ನು ಸಿ ಎಸ್ ಷಡಾಕ್ಷರಿ ಅವರು ಬರೆದಿದ್ದಾರೆ ಸರ್ಕಾರಕ್ಕೆ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯವರಿಗೆ. ಹಾಗೆ ನಿವೃತ್ತಿ ಆಗಿರುವ ಮತ್ತು ನಿವೃತ್ತಿ ಆಗಲಿರುವವರಿಗೆ ಈ ಸೌಲಭ್ಯ ಅಂದರೆ ಇದು ಅನುಕೂಲ ಆಗಲಿದೆ ಸ್ನೇಹಿತರೆ. ನಿವೃತ್ತಿ ಆಗಿರೋರಿಗೂ ಕೂಡ ಇದು ಅನ್ವಯಿಸುತ್ತೆ. ಅದು ಎರಡು ಸಾವಿರದ ಇಪ್ಪತ್ತ ಮೂರು ಮೇ ಒಂದರಿಂದ ಒಂದು ನಂತರ ನಿವೃತ್ತಿನೇ ಆಗಿರ್ತಕ್ಕಂಥವ್ರಿಗೂ ಕೂಡ ಇದು ಅನ್ವಯ ಆಗುತ್ತೆ.
ನೋಡಿ, ಒಟ್ಟು ನಲವತ್ತೆಂಟು ಪಾಯಿಂಟ್ ಆರು ಏಳು ಲಕ್ಷ ನೌಕರರಿರ್ತಕ್ಕಂಥದ್ದು. ಸೊ ಕೇಂದ್ರ ಸರ್ಕಾರಿ ಉದ್ಯೋಗದಲ್ಲಿ ಇಷ್ಟು ಕಾರ್ಯನಿರತ ನೌಕರರಿದ್ದಾರೆ. ಈ ಪೈಕಿ ನೋಡಿ ಹದಿಮೂರು ಲಕ್ಷ ನೌಕರರು ರೈಲ್ವೆ ಇಲಾಖೆಯಲ್ಲೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಮತ್ತೆ ಮಾತಾಡಿರ್ತಕ್ಕಂಥ ನೋಡಿ ಸಿ ಎಸ್ ಷಡಾಕ್ಷರಿ ಅವರು ಏನು ಹೇಳಿದ್ದಾರೆ ಅಂತಂದರೆ, ಸುಪ್ರೀಂ ಕೋರ್ಟ್ ತೀರ್ಪಿನ ಅನ್ವಯ ಜೂನ್ ಮೂವತ್ತು ಹಾಗೂ ಡಿಸೆಂಬರ್ ಒಂದು ಮೂವತ್ತೊಂದರಂದು ನಿವೃತ್ತಿಯಾಗುವ ರಾಜ್ಯ ಸರ್ಕಾರಿ ನೌಕರರು ಕಾಲ್ಪನಿಕ ವೇತನ ಬಡ್ತಿಗೆ ಅರ್ಹರು. ಕೋರ್ಟ್ ಆದೇಶದ ಅನ್ವಯ ಕ್ರಮ ತೆಗೆದುಕೊಳ್ಳುವಂತೆ ಕೇಂದ್ರದಿಂದ ಆದೇಶ ಬಂದಿದ್ದು, ರಾಜ್ಯ ಸರ್ಕಾರಿ ನೌಕರರಿಗೂ ಇನ್ಕ್ರಿಮೆಂಟ್ ಕೊಡಲು ಆದೇಶ ಹೊರಡಿಸುವಂತೆ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಗಿದೆ. ಸೊ ಇದು ಕೇಂದ್ರ ಸರ್ಕಾರದ ಆದೇಶವನ್ನು ಆಲ್ರೆಡಿ ಹೊರಡಿಸಿರೋದ್ರಿಂದ ಹಾಗೆ ಸುಪ್ರೀಂ ಕೋರ್ಟ್ನ ಆದೇಶ ಆಗಿರೋದ್ರಿಂದ ಆದಷ್ಟು ಬೇಗ ರಾಜ್ಯ ಸರ್ಕಾರಿ ನೌಕರರು ಕೂಡ ಇದು ಅನ್ವಯಿಸುತ್ತೆ ಸ್ನೇಹಿತರೆ, ಜಾರಿಗೆ ಬರುತ್ತೆ. ಸೊ ಇದಷ್ಟು ಇವತ್ತಿನ ಮಾಹಿತಿ. ಮತ್ತಷ್ಟು ಇದೇ ರೀತಿಯ ಮಾಹಿತಿ ಜೊತೆಗೆ ನಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.